Friends, welcome back to my YouTube channel. ನಾನಿಮ್ಮ ಹರ್ಷಿತಾ. ಇವತ್ತು ತುಂಬಾ ಜನರ ಲೈಫಲ್ಲಿ ಕಷ್ಟಗಳು ಬಂದೇ ಬರುತ್ತೆ. ಸೊ ಕಷ್ಟ ಇಲ್ಲ ಅನ್ನುವಂಥದ್ದು ಯಾರಿಗೂ ಇಲ್ಲ. ಸೊ ಮನುಷ್ಯ ಅಂದಮೇಲೆ ಕಷ್ಟಗಳು, ಸುಖ ಕಷ್ಟ ಅನ್ನುವಂಥದ್ದು ಬಂದೇ ಬರುತ್ತೆ. ಸೊ ಕಷ್ಟ ಬಂದಾಗ ನಾವು ಹೆಚ್ಚಾಗಿ ದೇವರನ್ನ ನಂಬುವವರು, ಆ ಹರಕೆಗಳನ್ನ ನಾವು ಖಂಡಿತವಾಗ್ಲೂ ಮಾಡ್ಕೋತೀವಿ. ಸೊ ಯಾವ ರೀತಿ ಹರಕೆಯನ್ನ ಮಾಡ್ಕೋಬೇಕು ಅನ್ನುವಂಥದ್ದು ಕೂಡ ಕೆಲವೊಂದು ವಿಡಿಯೋಗಳೆಲ್ಲ ನಾನು ಹೇಳಿಕೊಟ್ಟಿದ್ದೀನಿ. ಸೊ ಹರಕೆಯನ್ನ ನೀವು ಮಾಡ್ತಾ ಇದ್ದೀರಾ, ಒಳ್ಳೇದು. ಆದ್ರೆ ನಮ್ಮ ಕೈಯಲ್ಲಿ ಎಷ್ಟು, ನಮ್ಮ ನಮ್ಗೆ ಎಷ್ಟು ಯೋಗ್ಯತೆ ಇದೆ ಅಷ್ಟೇ ಪ್ರಮಾಣದ ಅಥವಾ ಅಷ್ಟೇ ಇದಕ್ಕೆ ನಾವು ಹರಕೆಯನ್ನು ಕಟ್ಕೊಳ್ಬೇಕು. ನಮ್ಮ ಒಂದು ಏನು ಹೇಳ್ತಾರೆ, ನಮ್ಮ ಕೈಯಲ್ಲಿ ಆಗದೇ ಇರುವಷ್ಟು, ಅಂದ್ರೆ ಇವಾಗ ಚಿನ್ನ ಬೆಳ್ಳಿ ಡೈಮಂಡ್ ಅದು ಇದು ಅಂತ ಹೇಳ್ಕೊಂಡು ನಮ್ಮ ಕೈಯಲ್ಲಿ ತೀರಿಸಿ ತೀರಿಸ್ಲಿಕ್ಕೆ ಆಗದೆ ಇರುವಂತಹ ಒಂದು ಹರಕೆಯನ್ನ ತೀರಿಸ್ಕೊ ಹೇಳ್ಕೊಳ್ಳುವಂಥದ್ದು ಅದು ಮಾಡಬೇಡಿ ಅಂತ ಹೇಳ್ತೀನಿ. ಸೊ ಇದಕ್ಕೆ ಸಂಬಂಧಪಟ್ಟಿರುವಂತಹ ವಿಡಿಯೋ ಇವತ್ತು ನಿಮ್ಮೆಲ್ರಿಗೂ ಕೂಡ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದ್ರ ಜೊತೆಗೆ ನನಗೆ ಹರಕೆ, ನಾವು ಹರಕೆನ ಹೇಳ್ಕೊಂಡು ಅದು ಮರೆತು ಬಿಟ್ಟು ಏನೆಲ್ಲ ಸಮಸ್ಯೆಗಳಾಯಿತು, ಏನೆಲ್ಲ ಮನೇಲಿ ಕಾಣಿಸ್ಕೊಳ್ತು ಅನ್ನೋಂಥದ್ದನ್ನ ಕೂಡ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸೊಬ್ಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬೆಲ್ ಐಕನ್ ಇದೆ, ಅಲ್ಲಿ ಆಲ್ ಅನ್ನೋಂಥ ಆಪ್ಷನ್ ಅನ್ನ ಕ್ಲಿಕ್ ಮಾಡಿ. ನಾನು ಹಾಕುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಕೂಡ ನಿಮಗೆ ಬಂದು ಸಿಗ್ತದೆ. ಹಾಗಾದ್ರೆ ಬನ್ನಿ, ಇವತ್ತಿನ ವಿಡಿಯೋನ ತಡ ಮಾಡದೆ ಶುರು ಮಾಡ್ತಾ ಹೋಗೋಣ. ಹರಕೆ ಕಟ್ಟುವ ಅಭ್ಯಾಸ ನಿಮಗೂ ಕೂಡ ಇದೆಯಾ? ಹಾಗಾದ್ರೆ ಮರೆತ್ರೆ ಕೆಲವೊಂದು ಸಮಸ್ಯೆಗಳನ್ನು ನೀವು ಎದುರಿಸಬೇಕಾಗಬಹುದು. ಹೌದು. ಸೊ ಸಾಮಾನ್ಯವಾಗಿ ಕಷ್ಟ ಅಂತ ಬಂದಾಗ ನಾವು ದೇವರನ್ನ ನೆನಪು ಮಾಡ್ಕೋತೀವಿ. ಸುಖದಲ್ಲಿದ್ದಾಗ ದೇವ್ರನ್ನ ನೆನಪು ಮಾಡ್ಕೋತೀವ. ಆದ್ರೆ ಕೆಲವರು ಮಾಡ್ಕೋತಾರೆ. ಆದ್ರೆ ಜಾಸ್ತಿ ದುಡ್ಡಿರೋರು, ಜಾಸ್ತಿ ದುರಹಂಕಾರಿಗಳ ತರ ಇರ್ತಾರಲ್ವ, ಅವರಿಗೆ ದೇವ್ರು ನೆನಪೇ ಆಗಲ್ಲ. ಕಷ್ಟ ಬಂದಾಗ ದೇವ್ರೇ ಅದು ಕೊಡ್ತೀನಿ, ದೇವ್ರೇ ಇದು ಕೊಡ್ತೀನಿ, ನನಗೆ ಅದನ್ನ ಈಡೇರಿಸ್ಕೊಡು, ಇದನ್ನ ಈಡೇರಿಸ್ಕೊಡು ಅಂತ ಹರಕೆಯನ್ನ ಕಟ್ಟುಕೊಡು ಹರಕೆನ ಮಾಡ್ಕೊಳ್ತೀವಿ. ಸೊ ಹರಕೆನ ಮಾಡಿಕೊಂಡ್ ಆದ್ಮೇಲೆ ಕಷ್ಟ ಕಷ್ಟದಲ್ಲಿ ಹರಕೆನ ಮಾಡ್ಕೊಂಡಿರ್ತೀವಿ. ಸೊ ಅದು ಸ್ವಲ್ಪ ವರ್ಷ ಆದ್ಮೇಲೆ ಈಡೇರುತ್ತೆ, ಸ್ವಲ್ಪ ಒಳ್ಳೆ ಒಂದು ಸ್ಟೇಜಿಗೆ ಬರ್ತೀವಿ. ಆ ಒಂದು ಒಳ್ಳೆ ಸ್ಟೇಜಿಗೆ ಬಂದಾಗ ಏನ್ ಹರಕೆ ಮಾಡ್ಕೊಂಡಿದೀವಿ ನೋಡಿ, ಅದು ನೆನಪೇ ಆಗೋದಿಲ್ಲ. ಸೊ ನೆನಪಾಗಲ್ಲ, ಆದ್ರೆ ದೇವರು ಅದನ್ನ ತೋರ್ಸೇ ತೋರಿಸ್ತಾನೆ, ಯಾವ್ದಾದ್ರೂ ಒಂದು ರೂಪದಲ್ಲಿ ನೆನಪು ಮಾಡಿಯೇ ಮಾಡಿಸ್ತಾರೆ ದೇವರು. ಆದ್ರೆ ನಾನ್ ಹೇಳುವಂಥದ್ದು ಏನಪ್ಪಾ ಅಂದ್ರೆ, ನೀವು ಏನೇ ಒಂದು ವಿಷಯಕ್ಕೆ ಹರಕೆಯನ್ನ ಹೇಳ್ಕೊಳ್ತಾ ಇದ್ದೀರಾ ಅಂದ್ರೆ ನಿಮ್ಗೆ ಅದು ಈಡೇರಿದ ತಕ್ಷಣ ನೀವು ದೇವಸ್ಥಾನಕ್ಕೆ ಹೋದ್ರೆ ತುಂಬಾನೇ ಒಳ್ಳೇದು. ಅಥವಾ ನಿಮ್ ಕೈಲಿ ಆಗ್ಲಿಲ್ಲ ಅಂದ್ರೆ ಒಂದು ಹರಕೆನ ತೀರಿಸ್ಕೊಳ್ಳೋದಕ್ಕೆ ಹನ್ನೆರಡು ವರ್ಷ ಸಮಯ ಇದೆ. ಹನ್ನೆರಡು ವರ್ಷದ ಒಳಗಡೆ ನೀವು ಯಾವಾಗ ಬೇಕಾದ್ರೂ ಹರಕೆಯನ್ನ ತೀರಿಸ್ಕೊಂಡು ಬರಬಹುದು. ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಇದೆ ಅಷ್ಟರ ಒಳಗಡೆ ನೀವು ಹರಕೆಯನ್ನ ಕಟ್ಕೊಳ್ಳಿ. ಅಥವಾ ಕೆಲವರು ಹೇಳ್ತಾರೆ, ದೇವ್ರೇ ನನಗೆ ಈ ಜಾಗದ ವಿಚಾರಕ್ಕಾಗಿರ್ಬೋದು ಅಥವಾ ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂತಹ ವಿಷಯಗಳಾಗಿರಬಹುದು, ಇದಕ್ಕೆ ನಾನು ದೇವರ ಈ ಒಂದು ಆರೋಗ್ಯ ಸರಿಯಾದ್ರೆ ನಾನು ಇಷ್ಟು ಇಂತಹ ಸೇವೆಯನ್ನ ಮಾಡಿಸ್ತೀನಿ, ಕೋಲ ಕೊಡಿಸ್ತೀನಿ, ಆಮೇಲೆ ಚಿನ್ನ ಕೊಡಿಸ್ತೀನಿ, ಚಿನ್ನದ ತಾಳಿಯನ್ನ ಮಾಡಿಸ್ತೀನಿ ಅಂತ ಹೇಳ್ತೀವಲ್ವಾ. ಸೊ ಹೇಳೋದು ಬಾಯಲ್ಲಿ ಬಂದ್ಬಿಡತ್ತೆ, ಬಟ್ ಆಮೇಲೆ ಆ ಹರಕೆನ ತೀರಿಸ್ಕೊಳ್ಳುವಾಗ್ಲೇ, ತೀರಿಸಕ್ ಹೋಗ್ತೀವಲ್ವಾ, ಅವಾಗ್ಲೇ ಕಷ್ಟ ಗೊತ್ತಾಗುವಂಥದ್ದು. ಬಟ್ ದೇವರ ವಿಷಯದಲ್ಲಿ ಕಷ್ಟ ಅಂತ ನಾವು ತಿಳ್ಕೊಳ್ಬಾರ್ದು. ಯಾಕಂದ್ರೆ ದೇವರಿಗೆ ನಾವು ಎಷ್ಟು ಕೊಡ್ತೀವಿ ನೋಡಿ, ಆ ದೇವ್ರು ಮತ್ತೆ ನಮಗೆ ರಿಟರ್ನ್ ಅಷ್ಟೇ ಕೊಡ್ತಾರೆ. ಕಷ್ಟ ಅನ್ನುವಂಥದ್ದು ಪ್ರತಿಯೊಬ್ಬರ ಜೀವನದಲ್ಲೂ ಬಂದೇ ಬರುತ್ತೆ. ಯಾವಾಗ್ಲೂ ಮನುಷ್ಯ ಒಂದೇ ರೀತಿ ಒಂದೇ ಹಂತದಲ್ಲಿ ಇರಲ್ಲ, ಏರಿಳಿತಗಳು ನಡೀತಾನೆ ಇರುತ್ತೆ. ಇವತ್ತು ಅವನ ದುಡ್ಡಿರಬಹುದು, ಬೇಕಾದಷ್ಟು ಕಾರು, ಬಟ್ಟೆ, ಒಳ್ಳೆ ಎಷ್ಟು ಟಿಪ್ ಟಾಪ್ ಆಗಿ ಅವ್ನು ರೆಡಿಯಾಗಿ ಹೋಗ್ಬೋದು. ಆದ್ರೆ ಅವ್ನು ಹತ್ತು ವರ್ಷ ಆದ್ಮೇಲೂ ಅವ್ನು ಅದೇ ರೀತಿ ಇರ್ತಾನೆ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಅದೇ ಹೇಳಿದ್ದು, ಕಾಲಚಕ್ರ ಉರುಳ್ತಾ ಇರ್ತದೆ. ಯಾರು ಯಾ ಇನ್ಸಲ್ಟ್ ಮಾಡೋರಾಗಿರ್ಬೋದು, ಯಾರೇ ಆಗಿರ್ಬಹುದು, ಅವ್ರು ಇವತ್ತು ಇಲ್ಲಿದ್ದವರು ನಾಳೆ ಮೇಲೆ ಹೋಗ್ಬೋದು, ಮೇಲಿದ್ದವರು ಖಂಡಿತವಾಗ್ಲೂ ಕೆಳಗಡೆ ಬಂದು ಬಿದ್ದೇ ಬೀಳ್ತಾರೆ. ಸೊ ಅದನ್ನೇ ಹೇಳಿದ್ದು, ಹರಕೆಯನ್ನ ಕಟ್ಕೊ ಹರಕೆ ಹೇಳಿದ ಮೇಲೆ ಹರಕೆಯನ್ನ ನೀವು ತೀರಿಸದೇ ಇದ್ರೆ ಏನೆಲ್ಲ ಸಮಸ್ಯೆಗಳು ಎದುರಾಗತ್ತೆ ಅಂದ್ರೆ, ಹೆಚ್ಚಾಗಿ ಮಕ್ಕಳಿಗೆ ಮಕ್ಕಳಾಗಿಲ್ಲ ಅಂತ ಹರಕೆಯನ್ನ ಹೇಳುವವರು ಇದ್ದಾರೆ. ಮಕ್ಕಳಾದ್ರೆ ನಾನು ಈ ದೇವಸ್ಥಾನಕ್ಕೆ ಬಂದು ಈ ತರ ಗೊಂಬೆಯನ್ನ ಕೊಡ್ತೀನಿ. ಹೆಚ್ಚ ಇಲ್ಲಿ ಉಜಿರೆ ಹತ್ರ ಸೂರ್ಯ ದೇವಸ್ಥಾನ ಇದೆ, ಅಲ್ಲಿ ಹೆಚ್ಚಿನ ಜನರು ಹರಕೆಯನ್ನ ಹೇಳ್ಕೊಳ್ತಾರೆ. ತುಂಬಾನೇ ಪವರ್ಫುಲ್ ಆದಂತಹ ದೇವಸ್ಥಾನ, ತುಂಬಾ ಜನ ಅಲ್ಲಿ ಹೋಗಿ ಬಂದಿರೋರು ಕೂಡ ಇದ್ದಾರೆ. ಸೊ ಅಲ್ಲಿ ಮಣ್ಣಿನ ಹರಕೆ ಇರುವಂತದ್ದು ಸೂರ್ಯ ದೇವಸ್ಥಾನದಲ್ಲಿ. ಉಜಿರೆಯಿಂದ ಒಳಗಡೆ ಹೋಗ್ಬೇಕು ಸೂರ್ಯ ದೇವಸ್ಥಾನ. ಸೊ ಅಲ್ಲಿ ಏನೇ ಹೇಳಿದ್ರು ಕೂಡ ಅದು ಈಡೇರುತ್ತೆ ಅನ್ನುವಂಥದ್ದು ಹಿಂದಿನ ಕಾಲದಿಂದ ನಂಬಿಕೆ. ಸೊ ನಾನು ಕೂಡ ಆ ಹರಕೆಗಳನ್ನ ಅಲ್ಲಿ ಹೋಗಿ ಈಡೇರಿಸಿದ್ದೀನಿ, ತೀರಿಸ್ಕೊಂಡು ಬಂದಿದ್ದೀನಿ. ಸೊ ನನ್ನ ಲೈಫಲ್ಲೂ ಕೂಡ ಕೆಲವೊಂದು ಆಗಿದೆ, ನನ್ನ ಮಗಳ ವಿಚಾರಕ್ಕೆ ಹೇಳಿರುವಂತಹ ಒಂದು ಹರಕೆಗಳು. ಸೊ ಏನಂದ್ರೆ ಮಕ್ಕಳಾಗಿಲ್ಲ ಅಂದ್ರೆ ನಾನು ಅಲ್ಲಿಗೆ ಆ ಗೊಂಬೆ ಕೊಡ್ತೀನಿ, ಈ ಗೊಂಬೆ ಕೊಡ್ತೀನಿ ಅಂತ ನಾವು ಹೇಳ್ಕೊಳ್ತೀವಿ. ಆದ್ರೆ ಮಕ್ಕಳಾದ್ಮೇಲೆ ಹೋಗೋದಕ್ಕೆ ಮರ್ತೇ ಹೋಗ್ಬಿಡುತ್ತೆ, ನಾವ್ ಏನ್ ಹೇಳ್ಕೊಂಡಿದೀವಿ ಅನ್ನೋದು ಮರ್ತು ಹೋಗ್ಬಿಡುತ್ತೆ. ಆದ್ರೆ ಮುಂದೆ ಹೋಗ್ತಾ ಹೋಗ್ತಾ ಏನಾಗುತ್ತೆ ಅಂದ್ರೆ ಮಕ್ಕಳಿಗೆ ಆ ಸಮಸ್ಯೆ ಕಾಣಿಸ್ಕೊಳ್ತದೆ. ನಾವು ಹೇಳ್ಕೊಂಡಿರುವಂಥದ್ದು ಮಕ್ಕಳ ಒಳ್ಳೇದಕ್ಕೇನೆ, ಅಥವಾ ಮಕ್ಕಳಾಗ್ಲಿ ಅಂತ ಹೇಳ್ಕೊಂಡಿರ್ತೀವಿ, ಅಥವಾ ಗಂಡು ಹೆಣ್ಣು ಮಗ್ಳಾಗ್ ಮಕ್ಕು ಮಗು ಆಗ್ಬೇಕು ಅಂತ ಹೇಳ್ಕೊಂಡಿರ್ತೀವಿ. ಆದ್ರೆ ಮಗು ಆದ್ಮೇಲೆ ನೀವು ಅಲ್ಲಿ ಹೋಗಿ ಹರಕೆನ ತೀರಿಸ್ ಬರ್ಬೇಕಿತ್ತು. ಆದ್ರೆ ಯಾವ್ದೋ ಗಡಿಬಿಡಿನೋ ಅಥವಾ ನೆನಪಿದ್ಯೋ ಇಲ್ದೇನೋ ನೀವು ಅದನ್ನ ತೀರಿಸೋದಿಲ್ಲ. ಆದ್ರೆ ದೇವರು ಆ ಹರಕೆಯನ್ನ ತೀರಿಸೋದಕ್ಕೆ ನೆನಪು ಮಾಡೇ ಮಾಡ್ತಾನೆ. ಮಕ್ಕಳ ಆರೋಗ್ಯದಲ್ಲಿ ಸಮಸ್ಯೆಗಳು ಕಾಣಿಸ್ಕೊಳ್ಳುವಂಥದ್ದಾಗಿರ್ಬೋದು, ಅಥವಾ ಮನೆಯಲ್ಲಿ ನಿಮ್ಗೆ ಕಿರಿಕಿರಿ, ಫಿನಾನ್ಷಿಯಲಿ ಪ್ರಾಬ್ಲಮ್ ಆಗ್ತಾ ಇರುವಂಥದ್ದಾಗಿರ್ಬೋದು, ಅನಾರೋಗ್ಯದ ಸಮಸ್ಯೆ ಆಗಿರ್ಬಹುದು, ಇಶ್ ಇಂತಹ ಸಮಸ್ಯೆಗಳು ಕಾಣಿಸ್ಕೊಳ್ಳೋದಕ್ಕೆ ಶುರುವಾಗತ್ತೆ. ಇದು ನಿಮಗೆ ಕೆಲವೊಂದು ಲಕ್ಷಣಗಳು. ನೀವು ಹರಕೆಯನ್ನ ಎಲ್ಲೆಲ್ಲಿ ಹೇಳ್ಕೊಂಡಿದ್ದೀರಾ ಅದನ್ನ ನೀವು ತೀರಿಸೋದಕ್ಕೆ ದೇವರು ಕೊಡುವಂತಹ ಸೂಚನೆಗಳಾಗಿರುತ್ತೆ. ಅದಕ್ಕೆ ಹೇಳುವಂಥದ್ದು, ನಿಮಗೆ ಹರಕೆ ಹೇಳ್ಕೊಂಡ್ಮೇಲೆ ನೆನಪಿರಲ್ಲ. ಒಂದು ನಾನು ಐದಾರು ವರ್ಷ ಬಿಟ್ಟು ಹರಕೆನ ತೀರಿಸ್ತೀನಿ ಅನ್ನೋದಾದ್ರೆ ಒಂದು ಬುಕ್ ಮಾಡ್ಕೊಳ್ಳಿ, ಬುಕ್ಕಲ್ಲಿ ಬರ್ದಿಟ್ಕೊಳ್ಳಿ ಯಾವ್ಯಾವ ದೇವಸ್ಥಾನಕ್ಕೆ ಏನೇನು ಹರಕೆಯನ್ನು ಹೇಳ್ಕೊಂಡಿದ್ದೀರಾ ಅನ್ನೋದನ್ನ ಬರ್ದಿಟ್ಕೊಳ್ಳಿ. ಒಂದೊಂದಾಗೆ ನೀವು ನಿಮ್ಮ ಕೈಯಲ್ಲಿ ಆದಾಗ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಹರಕೆನ ತೀರಿಸ್ಕೊಂಡು ಬನ್ನಿ. ಅದಕ್ಕೆ ಹೇಳಿದ್ದು, ಹೇಳೋದಕ್ಕಿಂತ ಮುಂಚೆ ನಾವು ಯೋಚನೆ ಮಾಡಬೇಕು. ಚಿಕ್ಕ ಚಿಕ್ಕ ಹರಕೆಗಳನ್ನ ಹೇಳ್ಕೊಳ್ಳಿ. ಯಾವುದೇ ದೇವಸ್ಥಾನದಲ್ಲಿ ದೇವರು ನನಗೆ ಡೈಮಂಡ್ ಕೊಡು, ಚಿನ್ನ ಕೊಡು, ಅದು ಕೊಡು, ಇದು ಕೊಡು ಅಂತ ಹೇಳೋದಿಲ್ಲ ದೇವರು. ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ನೋಡಿ ಅಷ್ಟರ ಮಟ್ಟಿಗೆ ದೇವರಿಗೆ ಹರಕೆಯನ್ನ ಹೇಳ್ಕೊಳ್ಳಿ. ಸೊ ದೇವರನ್ನ ನಂಬುವಂಥ ಪ್ರತಿಯೊಬ್ಬರಿಗೂ ಕೂಡ ಹೇಳುವಂಥದ್ದು ನಾನು ಇಷ್ಟೇ. ಸೊ ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ದೇವರಿಗೆ ನೀವು ಹರಕೆನ ಹರಕೆ ರೂಪದಲ್ಲಿ ನೀವು ಅದನ್ನ ಕೊಡಬಹುದು. ಸೊ ಅದೇ ಹೇಳಿದ ಹಾಗೆ ಇನ್ನು ಕೆಲವರಿಗೆ ಹರಕೆ ಯಾವ ರೀತಿ ನೆನಪಾಗುತ್ತೆ, ಯಾವ ರೀತಿ ದೇವ್ರು ನೆನಪು ಮಾಡ್ತಾನೆ ಅಂದ್ರೆ ಕನಸಿನಲ್ಲಿ ದೇವರು ಕಾಣಿಸ್ಕೊಳ್ಳುವಂಥದ್ದು, ಹಾಗೆ ದೇವಸ್ಥಾನ ಕಾಣಿಸ್ಕೊಳ್ಳುವಂಥದ್ದಾಗಿರ್ಬೋದು, ರಾತ್ರಿ ನಿದ್ದೆ ಬರದೇ ಇರುವಂಥದ್ದಾಗಿರ್ಬೋದು, ಇದು ಕೂಡ ನೀವು ಹರಕೆಯನ್ನ ಮರ್ತಿರುವಂತಹ ಲಕ್ಷಣ ಆಗಿರುತ್ತೆ. ಸೊ ಖಂಡಿತವಾಗ್ಲೂ ನಾನು ಅದೇ ಹೇಳಿದ್ದು, ದೇವರಿಗೆ ಹರಕೆಯನ್ನ, ಅದರಲ್ಲೂ ಕೂಡ ಹೆಚ್ಚಿನ ಜನರು ನಾಗದೇವರಿಗೆ ಅಥವಾ ನಾಗ ದೇವರಿಗೆ ಆಶ್ಲೇಷ ಬಲಿ ಕೊಡ್ತೀನಿ, ಅದು ಕೊಡ್ತೀನಿ, ಇದು ಕೊಡ್ತೀನಿ ಅಂತ ಹರಕೆಯನ್ನ ಹೇಳ್ಕೊಂಡಿರ್ತಾರೆ. ದೇವ್ರೇ ನಿಜವಾಗ್ಲೂ ಹೇಳ್ತೀನಿ, ನಾ ನಾಗ ದೋಷದಷ್ಟು ದೊಡ್ಡ ದೋಷ ಯಾವುದೂ ಇಲ್ಲ ಅಂತ ಅಂದ್ಕೊಳ್ತೀನಿ. ನನಗೆ ಎಸ್ಪೆಷಲಿ ನನಗೂ ಕೂಡ ಮದುವೆಗಿಂತ ಮುಂಚೆ ನಾಗದೋಷ ಇತ್ತು. ನಾಗದೋಷದಿಂದ ತುಂಬ ಸಫರ್ ಆಗಿದ್ದೀನಿ. ಕೈಕಾಲು ಬರ್ತಾ ಇರಲಿಲ್ಲ ನನಗೆ, ಎದ್ದೇಳಕ್ಕೆ ಕೈಕಾಲು ಬರ್ತಾ ಇರಲಿಲ್ಲ. ಸೊ ಆಮೇಲೆ ದೇವಸ್ಥಾನದಲ್ಲೆಲ್ಲ ಹೋಗಿ ಆಶ್ಲೇಷ ಪೂಜೆ ಎಲ್ಲ ಮಾಡಿಸ್ಕೊಂಡು, ಆಮೇಲೆ ಎಲ್ಲ ಏನೆಲ್ಲ ಹೇಳಿರ್ತಾರೆ ಅದನ್ನೆಲ್ಲ ಮಾಡಿಸ್ಕೊಂಡು ಆದಮೇಲೆ ಸರಿಯಾಗಿರುವಂಥದ್ದು. ನಿಜ ಹೇಳ್ತೀನಿ, ಆ ಒಂದು ವಿಚಾರದಲ್ಲಿ ಯಾರು ಕೂಡ ನೆಗ್ಲೆಕ್ಟ್ ಮಾಡಬೇಡಿ. ನಿಮ್ಗೆ ಸಾಧ್ಯ ಆಗಲಿಲ್ಲ ಅಂದರೆ ವರ್ಷಕ್ಕೆ ಒಂದ್ಸಲನಾದ್ರೂ ಸುಬ್ರಹ್ಮಣ್ಯ ದೇವಸ್ಥಾನ, ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿ, ಅಲ್ಲಿ ಆದಿ ಸುಬ್ರಹ್ಮಣ್ಯ ಅಂತ ಇನ್ನೊಂದು ದೇವಸ್ಥಾನ ಇದೆ, ಅಲ್ಲಿಗೆ ಹೋಗುವ ಮುಂಚೆ ನೀವು ಅಲ್ಲಿ ಬೆಳ್ಳಿಯ ಹರಕೆ ಇದು ಸಿಗುತ್ತೆ, ಆ ಅದೇನು ಹೇಳ್ತಾರೆ, ಮೊಟ್ಟೆ, ಆಮೇಲೆ ನರ, ಅದ್ರ ಜೊತೆಗೆ ನಾಗಂದು ಹೆಡೆ ಅದೆಲ್ಲ ಸಿಗ್ತದೆ. ಹೋದಾಗ ಹೋದಾಗ ಅಲ್ಲಿ ಹಾಕಿ, ಚರ್ಮ ಆಗಿರಬಹುದು, ಕಣ್ಣಾಗಿರ್ಬೋದು, ದೃಷ್ಟಿ ಆಗಿರಬಹುದು, ಇದನ್ನ ಹೋದಾಗ ಅಲ್ಲಿ ಹಾಕಿ. ಅವಾಗ ನಿಮ್ಗೆ ಏನಾಗ್ತದೆ ಅಂದ್ರೆ ಮುಂದೆ ಬರುವಂತಹ ಸಮಸ್ಯೆಗಳು ಕೂಡ ಸ್ವಲ್ಪ ಕಡಿಮೆ ಆಗುತ್ತೆ. ನೀವು ಹೋದಾಗ ಹೋದಾಗ ಹರಕೆಯನ್ನ ನೀವು ಅದನ್ನ ಹೇಳ್ಕೊಂಡಿರೋದಿಲ್ಲ, ಆದ್ರೂ ಹೋದಾಗ ನೀವು ಅಲ್ಲಿ ದೇವರಿಗೆ ಅರ್ಪಣೆ ಮಾಡಿ ಬನ್ನಿ, ದೇವರಿಗೆ ಹರಕೆಯನ್ನ ಹಾಕಿ ಬನ್ನಿ, ಒಳ್ಳೇದಾಗತ್ತೆ. ನಾವು ಕೂಡ ಹೋದಾಗ ಹೋದಾಗ ಹಾಕೊಂಡು ಹಾಕ್ತಾ ಬರ್ತಾ ಇರ್ತೀನಿ. ಯಾಕಂದ್ರೆ ನಾಗದೋಷದಿಂದ ದೃಷ್ಟಿ, ನರ, ಆಮೇಲೆ ಚರ್ಮದಲ್ಲಿ ಸಮಸ್ಯೆಗಳು ಕಾಣಿಸ್ಕೊಳ್ಳುವಂಥದ್ದು ಆಗಿರ್ಬೋದು, ಸರ್ಪ ಸುತ್ತು ಅಂತ ಏನು ಹೇಳ್ತೀವಿ ಅದು ಕೂಡ ಈ ದೋಷದಿಂದನೇ ಕಾಣಿಸ್ಕೊಳ್ಳುವಂಥದ್ದು. ಯಾವುದೇ ಕಾರಣಕ್ಕೂ ಕೂಡ ನಾಗದೇವರಿಗೆ ನೀವೇನಾದ್ರೂ ಹರಕೆಯನ್ನ ಹೇಳ್ಕೊಂಡಿದ್ರೆ ಅದನ್ನ ದಯವಿಟ್ಟು ಕೂಡ ಯಾರು ಮರಿಬೇಡಿ, ಅದನ್ನ ಆದಷ್ಟು ಬೇಗ ನೀವು ಈಡೇರಿಸ್ಕೊಳ್ಳಿ ಅಂತ ಹೇಳ್ತೀನಿ. ನಾಗದೋಷ ಅದರಷ್ಟು ದೊಡ್ಡ ದೋಷ ಯಾವುದೂ ಇಲ್ಲ, ಅದನ್ನ ಅನುಭವಿಸಿದವ್ರಿಗೇನೆ ಗೊತ್ತು. ಅದ್ರ ಜೊತೆಗೆ ನಿಮ್ಗೇನಾದ್ರು ಮರೆತ್ರೆ ಮನೆ ಹತ್ರ ನಾಗ ಹಾವುಗಳು ಎಲ್ಲ ಕಾಣಿಸ್ಕೊಳ್ತದೆ, ಕನಸಿನಲ್ಲೂ ಹಾವುಗಳು ಬರ್ತದೆ. ಇದು ಕೂಡ ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ಅನ್ನೋ ಅದನ್ನು ಹೇಳ್ತದ್ದು. ಇನ್ನೊಂದೇನಪ್ಪಾ ಅಂದ್ರೆ ನನ್ನ ಒಂದು ಲೈಫಲ್ಲಿ ನಡೆದಿರುವಂತಹ ಒಂದು ನೈಜ ಘಟನೆ ಏನಪ್ಪಾ ಅಂದ್ರೆ, ಮದುವೆ ಟೈಮಲ್ಲಿ ಸೌತಡ್ಕ ಮಹಾಗಣಪತಿ ದೇವಸ್ಥಾನಕ್ಕೆ ಹರಕೆಯನ್ನ ಹೇಳ್ಕೊಂಡಿದ್ರು. ಸೊ ರಂಗಾ ಪೂಜೆ ಅನ್ಸುತ್ತೆ, ಅದು ಮಾಡ್ಬೇಕಿತ್ತು, ಬಟ್ ಮಾಡೋದಕ್ಕೆ ಮರ್ತ್ ಹೋಗಿನೋ ಅಥವಾ ಇನ್ನು ಮುಂದೆ ಮಾಡ್ತೀವಿ ಅಂತ ಹೇಳ್ಕೊಂಡೋ ಗೊತ್ತಿಲ್ಲ. ಆದ್ರೆ ಆ ಎರಡು ವರ್ಷ ಮೂರು ವರ್ಷ ಅದನ್ನ ಮಾಡೇ ಇಲ್ಲ ಮದುವೆ ಆಗಿ. ಆಮೇಲೆ ಮನೆ ಮನೆಯಲ್ಲಿ ಎಲ್ಲೂ ನೋಡಿದ್ರು ಲಕ್ಷ್ಮಿ ಚೇಳು ಅಂತ ಹೇಳ್ತೀವಿ, ನಿಮ್ಗೆ ಗೊತ್ತಿರಬಹುದು. ಆ ಚೇಳುಗಳು ಎಲ್ಲಿ ನೋಡಿದ್ರು ಕಾಣಿಸ್ಲಿಕ್ಕೆ ಶುರುವಾಯಿತು ನಮ್ಮ ಮನೆಯಲ್ಲಿ. ನಿಜವಾಗ್ಲೂ ಅವತ್ತಿನಿಂದ ನನಗೆ ಹರಕೆಯನ್ನ ಹೇಳ್ಕೊಳ್ಳೋದಂದ್ರೆ ತುಂಬಾ ಭಯ ಭಯ ಶುರು ಆಗ್ಬಿಟ್ಟಿದೆ. ನಾನು ಎಲ್ಲೋ ಒಂದು ಬಟ್ಟೆ ಒಣಗ್ ಹಾಕ್ಬೇಕು, ಆ ಕ್ಲಿಪ್ಪನ್ನ ತೆಗಿತೀನಿ, ಆ ಕ್ಲಿಪ್ಪಿನ ಏನು ಬ್ಯಾಗ್ ಒಳಗಡೆ ಅಲ್ಲೊಂದು ಚೇಳು, ಬಾತ್ರೂಮ್ ಹೋದ್ರೆ ಅಲ್ಲೂ ಚೇಳು, ಕಿಚನಲ್ಲಿ ಹೋದ್ರೆ ಎಲ್ಲಿ ಕೈ ಹಾಕ್ತೀನಿ ಅಲ್ಲೆಲ್ಲ ಕಡೆ ಚೇಳುಗಳು ಕಾಣಿಸ್ಕೊಳ್ಳೋದಕ್ಕೆ ಶುರು ಆಯ್ತು. ಇದು ದೇವರು ಒಂದು ಸೂಚನೆಯನ್ನ ಕೊಡುವಂಥದ್ದು. ಅಂದ್ರೆ ನೀವು ಹರಕೆಯನ್ನ ಹೇಳ್ಕೊಂಡಿದ್ದೀರಾ, ಅದನ್ನ ನೀವು ಮಾಡ್ಬೇಕಿತ್ತು, ಅದನ್ನ ನೀವು ದೇವರಿಗೆ ಸಲ್ಲಿಸ್ಬೇಕಿತ್ತು. ಅದು ಕೂಡ ಸೌತಡ್ಕ ಮಹಾಗಣಪತಿ ದೇವಸ್ಥಾನದಲ್ಲಿ. ಸೊ ನನಗೆ ಈ ಥರ ಎಲ್ಲ ಚೇಳುಗಳು ನಮ್ಮನೇಲಿ ಯಾವತ್ತೂ ಕಾಣಿಸ್ಕೊಂಡಿರ್ಲಿಲ್ಲ. ಬಟ್ ಇಷ್ಟು ಎಲ್ಲಿ ಹೋದ್ರೂ ಕಣ್ಣಿಗೆ ಕಾಣಿಸ್ತಾ ಇದೆ ಅಂತ ಅಂದಾಗ ಏನೋ ಒಂದು ಸಮಸ್ಯೆ ಆಗಿದೆ, ಏನೋ ಒಂದು ಇರ್ಬೋದು ಅಂತ ಅಂದ್ಕೊಂಡು ಕೇಳಿದಾಗ ಹರಕೆಯನ್ನ ತೀರ್ಸೋದು ಬಾಕಿ ಇತ್ತು. ಆಮೇಲೆ ವಿದಿನ್ ಒಂದು ತಿಂಗಳ ಒಳಗಡೆ ನಾವು ಆ ದೇವಸ್ಥಾನಕ್ಕೆ ಹೋಗಿ ಹರಕೆಯನ್ನ ತೀರಿಸ್ಕೊಂಡು ಬಂದ್ವಿ. ಅದೇ ದಿನ ಆ ಚೇಳುಗಳು ಕಾಣಿಸ್ಕೊಂಡ ದಿನನೇ ನಾನು ಹೇಳ್ಕೊಂಡಿದ್ದೇನಪ್ಪ ಅಂದ್ರೆ, ನಾನು ದೇವಸ್ಥಾನಕ್ಕೆ ಹೋಗಿ ಹರಕೆಯನ್ನ ಬೇಗನೆ ಈಡೇರಿಸ್ತೀನಿ ಅಂತ. ಆ ದಿನನೇ ನೆಕ್ಸ್ಟ್ ಡೇ ಇಂದನೇ ನನಗೆ ಆ ಮನೆಯಲ್ಲಿ ಚೇಳುಗಳು ಕಾಣಿಸ್ಕೊಂಡಿಲ್ಲ. ಇಂತಹ ಏನು ಇಂತಹ ಸೂಚನೆಗಳು ಈ ತರ ಈ ರೂಪದಲ್ಲೆಲ್ಲ ಕಾಣಿಸ್ಕೊಳ್ಳೋದಕ್ಕೆ ಶುರುವಾಗಿದೆ. ಆಮೇಲಿಂದ ಹರಕೆಯನ್ನು ಹೇಳ್ಕೊಳ್ಳೋದಕ್ಕಿಂತ ಮುಂಚೆ ಸ್ವಲ್ಪ ಯೋಚನೆ ಮಾಡ್ತೀನಿ. ನೀವು ಕೂಡ ಅಷ್ಟೇ, ನಿಮ್ಮ ಕೈಯಲ್ಲಿ ಆದಷ್ಟು ನೀವು ದೇವರಿಗೆ ಹರಕೆಯನ್ನು ಸಲ್ಲಿಸಿ ಆಮೇಲೆ ಹೇಳೋದಕ್ಕಿಂತ ಮುಂಚೆ ಸ್ವಲ್ಪ ಯೋಚನೆ ಮಾಡಿ. ನೀವು ಕೂಡ ಆರೋಗ್ಯ ಸಮಸ್ಯೆ ಬರುತ್ತೆ, ಅದರಲ್ಲೂ ಮಕ್ಕಳ ವಿಚಾರದಲ್ಲಿ ನೀವು ಹರಕೆಯನ್ನು ಹೇಳ್ಕೊಂಡಾಗ ಆದಷ್ಟು ಬೇಗನೆ ತೀರಿಸ್ಕೊಳ್ಳಿ. ಯಾಕಂದರೆ ಮಕ್ಕಳಿಗೆ ಆರೋಗ್ಯ ಸಮಸ್ಯೆ ಬರೋದಾಗಿರಬಹುದು, ಇದೆಲ್ಲ ಮುಂದೆ ಕಾಣಿಸ್ಕೊಳ್ತಾ ಹೋಗುತ್ತೆ. ಆಸ್ತಿ ವಿಚಾರ ಆಗಿರ್ಬೋದು, ಇಲ್ಲೆಲ್ಲ ನೀವು ಮನೆಯಲ್ಲಿ ಅಸಮಾಧಾನ, ಕಿರಿಕಿರಿ ಆಗುವಂಥದ್ದು, ಇದೆಲ್ಲ ಕೂಡ ದೇವರು ಅದೇ ಹೇಳ್ದಲ್ವಾ, ಕಷ್ಟ ಕೊಟ್ಟಷ್ಟೇ ಸುಖನ ಕೊಡ್ತಾನೆ ಅಂತ. ಇದೆಲ್ಲ ಕೂಡ ನೀವು ಮರ್ತಿರುವಂತಹ ಲಕ್ಷಣಗಳಾಗಿರುತ್ತೆ. ಸೊ ಅದನ್ನ ನಾನು ನಿಮಗೆ ಹೇಳಬೇಕಿತ್ತು, ತಿಳಿಸ್ಕೊಟ್ಟಿದ್ದೀನಿ. ಸೊ ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸೊಬ್ಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.